Hi hello, welcome back to my channel Meera Kalyana. Mukund ಮೀರಾನ ನೆನ್ಸ್ಕೊಂಡು, ಮೀರಾ ನೀ ನನ್ನ ಮೊದಲನೇ ಪ್ರೀತಿ, ನನ್ನ ಕೊನೆ ಪ್ರೀತಿ ಎರಡು ನೀನು ಮಾತ್ರನೇ ಮೀರಾ ಅಂತ ಮನಸ್ಸಲ್ಲೇ ಅನ್ಕೋತಾ I love you Meera, I love you ಅಂದ್ಕೊಂಡು ತುಂಬಾ ನೊಂದ್ಕೊಂಡು ಮುಕುಂದ್ ತನ್ನ ಮನೆ ಕಡೆಗೆ ಹೊರಡ್ತಾನೆ. ನಂತರ ಹೇಮಾ ಅವರು ಮೀರಾನ ಮನೆ ಒಳಗಡೆ ಕರ್ಕೊಂಡು ಹೋಗಿ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಆಗ ಯಾರೋ ಹೊರಗಡೆಯಿಂದ ಅಮ್ಮ ಅಮ್ಮ ಅಂತ ಕೂಗೋ ಶಬ್ದ ಬಂತು. ಹರ್ಷ ಕೂಗ್ತಾ ಇದ್ದಾನೆ ಅಂತ ಮೀರಾ, ನನ್ನ ಎರಡನೇ ಮಗ ಹರ್ಷ ಬಾ ನಿನಗೆ ಪರಿಚಯ ಮಾಡಿಸ್ತೀನಿ ಅಂತಾರೆ. ಅದಕ್ಕೆ ಮೀರಾ ತಲೆ ಆಡಿಸಿ ಸರಿ ಅಂತ ಹೇಮಾ ಜೊತೆಗೆ ಬರ್ತಾಳೆ. ಆದರೆ ಅಲ್ಲಿಗೆ ಬಂದಂತಹ ಹೇಮಾ ಅವರಿಗೆ ಆಶ್ಚರ್ಯ ಕಾದಿತ್ತು. ಅದೇನು ಅಂದರೆ ಅವರ ಎರಡನೇ ಮಗ ಹರ್ಷ ಕೂಡ ಯಾವುದೋ ಹುಡುಗಿಗೆ ತಾಳಿ ಕಟ್ಟಿ ಮನೆಗೆ ಕರ್ಕೊಂಡು ಬಂದಿದ್ದ. ಅದನ್ನು ನೋಡಿದ ಹೇಮಾ, ಏನು ಹರ್ಷ ಇದು ಅಂದಾಗ, ಸಾರಿ ಅಮ್ಮ, ನಾನು ನನ್ನ ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ನಲ್ವಾ, ಅಲ್ಲಿ ಇವತ್ತು ಎರಡು ಮದುವೆ ಇತ್ತು. ಆ ಹುಡುಗ ಬೇರೆ ಹುಡುಗಿನ ಪ್ರೀತಿ ಮಾಡಿದ್ದ. ಮನೆಯವರ ಬಲವಂತಕ್ಕೆ ಮಂಟಪದ ತನಕ ಬಂದು ಕೊನೆ ಕ್ಷಣದಲ್ಲಿ ನನಗೆ ಅವಳೇ ಬೇಕು ಅಂತ ಹೊರಟು ಹೋದ. ವಿದ್ಯಾ ಮನೆ ಕಡೆ ಒಂದೇ ಒಂದು ಸಾರಿ ಮದುವೆ ಮಂಟಪದವರೆಗೂ ಬಂದು ನಿಂತರೆ ಮತ್ತೆ ಮದುವೆ ಆಗಲ್ಲ ಅಂತ ತುಂಬಾ ಗೋಳಾಡ್ತಾ ಇದ್ರು. ಅದಕ್ಕೆ ನಾನು ಇವಳಿಗೆ ತಾಳಿ ಕಟ್ಬಿಟ್ಟೆ, ಅದಕ್ಕೆ ಕರ್ಕೊಂಡು ಬಂದೆ ಅಮ್ಮ, ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ ಪ್ಲೀಸ್ ಅಮ್ಮ ಎಂದು ಹರ್ಷ ಹೇಳಿದಾಗ ಆಗಿದ್ದೇನೋ ಆಗೋಯ್ತು ಅಂತ ಅವರಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಮ್ಮ ಇವರು ಅಂದಾಗ ಇವಳು ನಿನ್ನ ಅತ್ತಿಗೆ ಕಣೋ ಅಂತ ಹೇಳಿ ನಡೆದ ಎಲ್ಲ ವಿಷಯಗಳನ್ನು ಹೇಳ್ತಾರೆ. ಸರಿ ಅಂತ ಇತ್ತ ಗೆಸ್ಟ್ ರೂಮ್ಗೆ ಕರ್ಕೊಂಡು ಬಂದ ಹೇಮ ಅವಳಿಗೆ ಮೈ ಮೇಲೆ ಇದ್ದಂತಹ ಒಡವೆಗಳನ್ನ ತೆಗೆಯಲು ಸಹಾಯ ಮಾಡಿ ವಿದ್ಯಾ ಮತ್ತು ಮೀರಾ ಇಬ್ಬರು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆಮೇಲೆ ರಾತ್ರಿ ನೀವಿಬ್ಬರು ಮೊದಲು ಏನಾದರೂ ಸಿಹಿ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮೀರಾ ಸರಿಯಮ್ಮ ಎಂದು ತಲೆ ಆಡಿಸಿದರೆ ಅಡುಗೆ ಗಂಧ ಗಾಳಿನೇ ತಿಳಿಯದ ವಿದ್ಯಾಗೆ ಚಿಂತೆಯಾಗುತ್ತೆ. ಅವರು ರೂಮಿಂದ ಹೊರಗಡೆ ಹೋದ ನಂತರ ಬಟ್ಟೆ ಹಿಡಿದು ಬಾತ್ರೂಮ್ಗೆ ಹೋಗಲು ನಿಂತ ಮೀರಾಳಿಗೆ ನಿಲ್ಲು ವಿಧಿ ನಿಲ್ಲು ಎಂದು ವಿದ್ಯಾ ಧ್ವನಿ ತಡೆಯುತ್ತೆ. ತಲೆ ಎತ್ತಿ ಅವಳ ಮುಖವನ್ನು ನೋಡಲು, ಹೆಲೋ ಮೀರಾ ಮೇಡಮ್, ಸ್ವಲ್ಪ ಹೊತ್ತು ಇರಿ, ನಾನು ಮೊದಲು ಹೋಗಿ ಬರ್ತೀನಿ ಎಂದು ಅಹಂಕಾರದಿಂದ ಹೇಳಲು ಅವಳ ಮಾತುಗಳಲ್ಲಿದ್ದ ವ್ಯಂಗ್ಯ ಅರಿವಾಗಿ, ಇಬ್ಬರು ಹೊಸಬ್ರೆ, ಮೊದಲೇ ಶ್ರೀಮಂತರ ಮನೆ ಹುಡುಗಿ, ಯಾಕೆ ಜಗಳ ಅಂತ ಸರಿ ಹಾಗೆ ಆಗಲಿ ಅಂತ ಸುಮ್ಮನೆ ನಿಲ್ತಾಳೆ ಮೀರಾ. ಅವಳ ಬಳಿಗೆ ಬಂದ ವಿದ್ಯೆ, ಏನು ಯಾಕೆ ಹಾಗೆ ನೋಡ್ತಾ ಇದೀಯಾ? ಏನು ತಾವು ಹಿರಿ ಸೊಸೆ ಅಂತ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕಾ ಏನು? ಅದೆಲ್ಲ ನೀನು ಕನಸಿನಲ್ಲಿ ಕೂಡ ಯೋಚಿಸಬೇಡ. ಎಷ್ಟೇ ಆದರೂ ನೀನು ಕೇವಲ ಒಂದು ಫೈಟ್ ಮಾಸ್ಟರ್ ಮಗಳು ಅಷ್ಟೇ. ಆದರೆ ನನ್ನ ಲೆವೆಲ್ ಏನು ಅಂತ ತಿಳ್ಕೊಂಡು ಇಲ್ಲಿ ಹಿರಿ ಸೊಸೆ ಎಂದು ಬಾಲ ಬಿಚ್ಚಿದ್ರೆ ನಿನ್ನ ಗಂಟು ಮೂಟೆನ ಕಟ್ಟಿಸಿ ವಾಪಸ್ ನಿಮ್ಮ ಮನೆಗೆ ನಿಮ್ಮ ತಂದೆ ಮನೆಗೆ ಓಡಿಸ್ಬೇಕಾದೀತು, ಹುಷಾರ್ ಎಂದು ತನ್ನ ಬಟ್ಟೆ ಹಿಡಿದು ಬಾತ್ರೂಮ್ಗೆ ಹೊಕ್ಕಳು ವಿದ್ಯಾ. ವಿದ್ಯಾಳ ಈ ವರ್ತನೆ ಮೀರಾ ಮನಸ್ಸಲ್ಲಿ ಮತ್ತಷ್ಟು ಚಿಂತೆಯಾಯಿತು. ಫ್ರೆಶ್ ಆಗಿ ಹೊರ ಬಂದವಳೇ ವಿದ್ಯಾ ಹಾಗೆ ನಿಂತಿದ್ದ ಮೀರಾ ಮುಖದ ಮೇಲೆ ಒದ್ದೆ ಟವಲ್ನ ಎಸೆದು, ಸಾಕು ಸಾಕು ಕನ್ಸ್ ಕಂಡಿದ್ದು, ಹೋಗಿ ಫ್ರೆಶ್ ಆಗು ಎಂದು ಸೀದಾ ಹೋಗಿ ಬೆಡ್ ಮೇಲೆ ಬಿದ್ದಳು. ಮೀರಾ ಫ್ರೆಶ್ ಆಗಿ ಹೊರಗೆ ಬಂದಾಗ ವಿದ್ಯಾ ನಿದ್ದೆಗೆ ಜಾರಿದಳು. ಒದ್ದೆ ಟವಲ್ನ ತೆಗೆದುಕೊಂಡು ಬಾಲ್ಕನಿಯಲ್ಲಿ ಒಣಗಲು ಹಾಕಿ ರೂಮಿನೊಳಗೆ ಕೂರಲು ಮನಸ್ಸಾಗದೆ ಹೊರಗೆ ಬಂದಳು. ನಿಧಾನಕ್ಕೆ ಯೋಚನೆ ಮಾಡ್ತಾ, ನಾನು ಯಾರಿಗೋ ಸಹಾಯ ಮಾಡೋದಕ್ಕೆ ಅಂತ ಹೋಗಿ ನಾನು ನನ್ನ ಜೀವನ ಹಾಳು ಮಾಡ್ಕೊಂಡ್ಬಿಟ್ನಾ ಅಂತ ತನ್ನಲ್ಲೇ ತಾನು ಯೋಚನೆ ಮಾಡ್ತಾ ಇರ್ತಾಳೆ ಮೀರಾ. ಅಷ್ಟರಲ್ಲಿ ಅವಳನ್ನು ಕಂಡು ಹೇಮಾ ಅವರು, ಮೀರಾ ಪುಟ್ಟ, ಇಷ್ಟು ಬೇಗ ಯಾಕೆ ಎದ್ದೆ, ಇನ್ನೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕಿತ್ತು ಅಲ್ವಾ ಅಂತ ಹೇಳಲು, ಇಲ್ಲ ಅಮ್ಮ, ಅದು ನನಗೆ ಯಾಕೋ ನಿದ್ದೆ ಬರಲಿಲ್ಲ ಅಮ್ಮ, ನಾನು ನಿಮಗೆ ಏನಾದರೂ ಹೆಲ್ಪ್ ಮಾಡಲಾ ಎಂದು ಅಡುಗೆ ಮನೆಗೆ ಬಂದಳು. ಅಯ್ಯೋ ಪುಟ್ಟ, ನಾನು ಅಡುಗೆ ಮನೆಗೆ ಏನಾದರೂ ಮಾಡಲು ಹೋದರೆ ಆ ನಿನ್ನ ಕೋಪಿಷ್ಟ ಗಂಡ ನೋಡಿದರೆ ಆಕಾಶ ಭೂಮಿ ಎರಡನ್ನ ಕೂಡ ಒಂದ್ ಮಾಡಿಬಿಡ್ತಾನೆ. ಮನೆಯಲ್ಲಿ ಕೆಲಸದವರು ಇರೋದು ಯಾಕೆ, ಸುಮ್ಮನೆ ಒಂದು ಕಡೆ ಕೂತ್ಕೋ ಅಂತಾನೆ. ನಾನು ಎಷ್ಟು ಅಂತ ಕೂತ್ಕೊಳ್ಳೋದು ಮೀರಾ, ನೀನು ಹೇಳು. ಪುಟ್ಟ ಮೀರಾ ಮುಖವನ್ನು ನೋಡಲು ಅವರು ಹೇಳೋದು ಸರಿ ಇದೆ ಅಲ್ವಾ ಅಮ್ಮ, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಅವರು ಹಾಗೆ ಹೇಳ್ತಾ ಇರೋದು. ನಿಮಗೆ ಕುಳಿತುಕೊಂಡು ಬೇಜಾರಾದರೆ ಹೊರಗೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಎಂದು ಮೀರಾ ಅವರ ಮುಖವನ್ನು ನೋಡಿ ಮಾದಕವಾಗಿ ಹೇಳಿದಳು. ಸರಿ ಹೋಯ್ತು, ಗಂಡ ಹೆಂಡತಿ ಇಬ್ಬರು ಸರಿಯಾಗಿದ್ದೀರಾ, ನೀವು ಹೇಳಿದಂತೆ ಆಗಲಿ. ಆದರೆ ನೀವಿಬ್ಬರು ನಿಮ್ಮ ಕೋಪ ಹಾಗೂ ಹಠವನ್ನು ಬಿಟ್ಟು ನನಗೆ ಮುಂದಿನ ವರ್ಷದೊಳಗಡೆ ನನ್ನ ಮೊಮ್ಮಗುವನ್ನು ಎತ್ಕೊಟ್ಬಿಡಿ ಸಾಕು. ನಾನು ಯಾವುದೇ ಕೆಲಸನ ಮಾಡದೆ ಆ ಮಗುವಿನ ಜೊತೆಗೆ ಆಡ್ಕೊಂಡು ಇದ್ಬಿಡ್ತೀನಿ ಎಂದು ನಗಲು ಮೀರಾ ಮುಖವು ನಾಚಿಕೆಯಿಂದ ಕೆಂಪಾಯಿತು. ಆದರೂ ಕೂಡ ಅವನು ದುರಹಂಕಾರಿ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಳು ಮೀರಾ. ಆದರೂ ಅವರ ಮುಂದೆ ಅದನ್ನು ತೋರಿಸ್ಕೊಳ್ಳದೆ ಅಮ್ಮ ಎಂದು ನಾಚಿಕೆಯಿಂದ ಅವರ ಹೆಗಲಿಗೆ ಒರಗಲು, ಸರಿ ಸರಿ, ಈಗ ನೀನು ಹೋಗಿ ಏನಾದರೂ ಸಿಹಿ ಮಾಡು, ನಾನು ಹೋಗಿ ವಿದ್ಯೆ ಏನು ಮಾಡ್ತಾ ಇದ್ದಾಳೆ ಅಂತ ನೋಡ್ಕೊಂಡು ಬರ್ತೀನಿ ಎಂದು ನಗುತ್ತಾ ಗೆಸ್ಟ್ ರೂಮ್ ಕಡೆ ಹೊರಟರು ಹೇಮಾ. ತುಂಬ ವರ್ಷಗಳಿಂದ ಅವರ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದ ರೂಪ ಮೀರಾಳನ್ನ ಕಂಡು, ಮೀರಾ ಮೇಡಮ್, ನಿಮಗೆ ಏನಾದರೂ ಹೆಲ್ಪ್ ಮಾಡಲಾ ಎಂದು ಅವಳ ಮುಖವನ್ನು ನೋಡಲು, ಅಯ್ಯೋ ಅಮ್ಮ, ನೀವು ನನ್ನ ತಾಯಿ ಸಮಾನರು, ನೀವು ನನ್ನ ಮೇಡಮ್ ಅನ್ನೋದೆಲ್ಲ ಬೇಡ, ಮೀರಾ ಅಂದರೆ ನನಗೆ ಅಷ್ಟೇ ಸಾಕು ಅಂತಾಳೆ ಮೀರಾ. ನಮ್ಮ ಏಜೆ ಸಾಹೇಬರು ಸರಿಯಾದ ಹುಡುಗಿಯನ್ನೇ ಹುಡುಕಿ ತಾಳಿ ಕಟ್ಟಿದ್ದಾರೆ ಬಿಡಿ ಎಂದು ನಗುತ್ತಾ ಅವಳ ತಲೆಯನ್ನು ನೇವರಿಸಿದರು ರೂಪ. ಅಮ್ಮ, ನಾನು ಹಲ್ವಾ ಮಾಡ್ತೀನಿ, ನೀವು ಸುಮ್ಮನೆ ಇಲ್ಲಿ ಕುಳಿತು ನನ್ನ ಜೊತೆ ಮಾತನಾಡಿ ಸಾಕು ಅಮ್ಮ ಎಂದು ಅವರನ್ನು ಕೂರಿಸಿ ಬೇಕಾದ ಸಾಮಗ್ರಿಗಳನ್ನು ಕೇಳಿ ತೆಗೆದುಕೊಂಡು ಮೊದಲೇ ಚೆನ್ನಾಗಿ ತೊಳೆದು ಅಡುಗೆಯಲ್ಲಿ ಚೆನ್ನಾಗಿ ಮಾಡಲು ಕಲಿತಿದ್ದ ಮೀರಾ ಪಟಪಟ್ ಅಂತ ಹಲ್ವಾ ಮಾಡಿ ಮುಗಿಸಿದಳು. ರೂಪ ಅವರೊಂದಿಗೆ ನಗುತ್ತಾ ಎಲ್ಲ ಅಡುಗೆ ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಲು ಸಹಾಯ ಮಾಡಿದಳು. ಇತ್ತ ಗಂಟೆ ಎಂಟಾದರೂ ಕೂಡ ವಿದ್ಯಾಳಿಗೆ ಎಚ್ಚರನೇ ಇಲ್ಲ. ಹೇಮಾ ಅವರು ಬಂದು ವಿದ್ಯಾ ಎಂದು ಎಬ್ಬಿಸಲು ತಡಬಡಿಸಿ ಎದ್ದ ವಿದ್ಯಾ, ಅತ್ತೆ ಅದು ಸಾರಿ, ತುಂಬ ನಿದ್ದೆ ಬಂದ್ಬಿಡ್ತು. ಹೇಮಾ ಅವರ ಹೇಮಾ ಅವರು ಸಿಹಿ ತಿಂಡಿ ಮಾಡಲು ನೀನು ಕೆಳಗೆ ಬರಲೇ ಇಲ್ವಲ್ಲ ಅಂದರು. ಅದು ಅದು ಸರಿ ಸರಿ, ಮುಖ ತೊಳ್ಕೊಂಡು ಬಾ, ಹೊರಗೆ ಬಾ, ಊಟ ಮಾಡಿ ಮಲಗುವಂತೆ. ಇವತ್ತು ಮೀರಾ ಸಿಹಿ ಮಾಡಿದಾಳೆ, ನೀನು ಬೆಳಗ್ಗೆ ಮಾಡುವಂತೆ ಎಂದಾಗ ಸದ್ಯ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾಕು ಎನ್ನುವಂತೆ ಆಗಿತ್ತು. ನಿಟ್ಟುಸಿರು ಬಿಟ್ಟಳು ವಿದ್ಯಾ. ಸರಿ, ಮುಖ ತೊಳೆದು ಬೇಗ ಬಾ, ನಾನು ಹೋಗ್ತೀನಿ ಎಂದು ಹೊರಗೆ ಬಂದರು ಹೇಮಾ. ಹೇಮಾ ಅವರು ಅಡುಗೆ ಮನೆಗೆ ಬಂದಾಗ, ಏನು ಮೀರಾ, ಏನು ಸಿಹಿ ಮಾಡಿದೀಯಾ, ಅಡುಗೆ ಮನೆ ಘಮ ಘಮ ಅಂತ ಇದೆ ಎಂದು ಅವಳ ಮಾಡಿದ್ದ ಸ್ವೀಟ್ ನೋಡಲು, ಅರೆ ಪುಟ್ಟ, ಇದು ನಮ್ಮ ಅಮ್ಮು ಫೇವ್ರೆಟ್ ಹಲ್ವಾ, ಹಲ್ವಾನೇ ಮಾಡಿದೀಯಾ, ನಾನೇ ಹೇಳೋಣ ಅಂದ್ಕೊಂಡೆ, ಆದರೆ ನಿನಗೆ ಬರುತ್ತೋ ಇಲ್ವೋ ಎಂದು ನಾನು ಸುಮ್ಮನಾದೆ ಎಂದರು. ಹೇಮಾ ಅವರು ಹರ್ಷ ಮತ್ತು ಏಜೆನ ಊಟಕ್ಕೆ ಕರೆಯಲು ರೂಪಾಗೆ ತಿಳಿಸಿ ತಾವು ಕೂಡ ಮೀರಾ ಜೊತೆ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತರು. ವಿದ್ಯೆ ಮತ್ತು ಹರ್ಷ ಡೈನಿಂಗ್ ಟೇಬಲ್ ಬಳಿ ಬಂದವರು ವಿದ್ಯಾ ಮೀರಾಳ ಮುಖವನ್ನ ಕಂಡು ಕೋಪದಿಂದ ಮುಖ ತಿರುಗಿಸಿ ಕೂತಳು. ಅಮ್ಮ, ಏನು ಸ್ವೀಟ್ ಮಾಡಿದ್ದೀರಾ, ಗಮ್ ಅಂತಿದೆ ಅಂತಾನೆ ಹರ್ಷ. ನನಗಂತೂ ತುಂಬ ಹಸುವಾಗ್ತಾ ಇದೆ ಅಣ್ಣ, ಬೇಗ ಬಾರೋ ಎಂದು ಕೂಗಲು ಏಜೆ ಮುಗುಳ್ನಗುತ್ತಾ ಕೆಳಗೆ ಇಳಿದು ಬಂದವನು ಹೇಮಾ ಅವರ ಬಳಿ ಕುಳಿತನು. ಮೀರಾ ಎಲ್ಲಿಯೂ ಕೂಡ ಊಟ ಬಡಿಸಿ ಎಲ್ಲರಿಗ ಎಲ್ಲರಿಗೂ ಬೌಲ್ನಲ್ಲಿ ಹಲ್ವಾ ಹಾಕಿಕೊಡಲು ಅವಳ ಕೈಯಿಂದ ಕಸಿದುಕೊಂಡ ಹರ್ಷ ವಾವ್ ಅತ್ತಿಗೆ ಹಲ್ವಾ ಎಂದು ಬಾಯಿ ತುಂಬ ನೀರು ತುಂಬಿಕೊಂಡ. ಆಸೆಯಿಂದ ತಿನ್ನಲು ಮೀರಾ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಹೇಯ್, ನಿಧಾನವಾಗಿ ತಿನ್ನು, ಯಾಕಿಷ್ಟು ಅವಸರ ನಿಂಗೆ ಎಂದು ಹೇಮಾ ಗದರಿಸಲು, ಅಯ್ಯೋ ಅಮ್ಮ, ಈ ಅಣ್ಣ ಈ ಹಲ್ವಾ ನೋಡಿದ್ರೆ ನಮಗೆ ಎಲ್ಲಿ ಉಳಿಸ್ತಾನೆ, ಎಲ್ಲ ಅವನೇ ತಿಂದು ಬಡಿದು ಬಾಯಿಗೆ ಹಾಕೊಂಡ್ಬಿಡ್ತಾನೆ ಅಷ್ಟೆ, ಅದಕ್ಕೆ ಸಿಕ್ಕಿದೆ ಚಾನ್ಸ್ ಎಂದು ತಿಂತಾ ಇರೋದು ಎಂದು ಅತ್ತಿಗೆ ಇನ್ನೂ ಸ್ವಲ್ಪ ಹಾಕ್ತೀರಾ, ತುಂಬ ಚೆನ್ನಾಗಿದೆ ಅಂದಾಗ ಮೀರಾ ಮುಖವನ್ನು ನೋಡಲು ಅವಳು ನಗುತ್ತಾ ಇನ್ನೂ ಸ್ವಲ್ಪ ಹಲ್ವಾನ ತೆಗೆದುಕೊಂಡು ಅವನ ಬೌಲ್ಗೆ ಬಡಿಸಿದಳು. ಹರ್ಷ ನಾನು ಗದರುವ ಗದರುವಂತೆ ನೋಡಿದ ಏಜೆ ತಾನು ಕೂಡ ಬೌಲ್ಗೆ ತೆಗೆದುಕೊಂಡು ತಿಂದು, ಅಮ್ಮ ನೀನು ಯಾವಾಗಲೂ ಮಾಡ್ತಿದ್ಯಲ್ಲ ಅದಕ್ಕಿಂತ ಇವತ್ತು ಸ್ವಲ್ಪ ಹೆಚ್ಚೇ ರುಚಿಯಾಗಿದೆ ಅಮ್ಮ, ಮೊದಲು ಮಾಡಿದ್ದಕ್ಕಿಂತ ಇಂದು ಹೆಚ್ಚು ರುಚಿಯಾಗಿದೆ ಅಂತ ಹರ್ಷ ಕೂಡ ಸ್ವಲ್ಪ ಹೆಚ್ಚಾಗಿಯೇ ತಿಂದನು. ಪಕ್ಕದಲ್ಲಿ ಕುಳಿತಿದ್ದ ವಿದ್ಯೆ, ಏನಾಗಿದೆ ಈ ಹರ್ಷಗೆ, ಯಾವತ್ತೂ ಕೂಡ ಹಲ್ವಾ ತಿಂದೇ ಇಲ್ಲ ಅನ್ನೋ ಹಾಗೆ ಬರ್ಗೆಟ್ಟವರ ಹಾಗೆ ತಿಂತಾ ಇದ್ದಾರೆ ಎಂದು ಅವನನ್ನು ಗುರಾಯಿಸಲು ಹರ್ಷ ಅವನು ಅವಳ ಯಾವುದೇ ಮಾಹಿತಿಗೆ ತಲೆನೇ ಕೆಡಿಸ್ಕೊಳ್ಳದೆ ತನ್ನ ಪಾಡಿಗೆ ತಾನು ಹಲ್ವಾ ತಿನ್ನುವುದರಲ್ಲಿ ಬ್ಯುಸಿ ಇದ್ದನು. ಏಜೆ, ಹಲ್ವಾ ಹೇಗಿದೆ ಎಂದು ಅವನ ಮುಖವನ್ನ ನೋಡಲು, ಅಮ್ಮ ನೀವು ಮಾಡೋ ಹಲ್ವಾ ಯಾವಾಗಲೂ ಚೆನ್ನಾಗೇ ಇರ್ತದೆ ಅಲ್ವಾ, ಇವತ್ತು ಕೂಡ ಇನ್ನೂ ತುಂಬಾನೇ ಚೆನ್ನಾಗಿದೆ ಎಂದು ಮತ್ತಷ್ಟು ಅವನೇ ಬಡಿಸಿಕೊಂಡು ತಿನ್ನುವುದು ಕಂಡು ಮೀರಾ ಮತ್ತೆ ಹೇಮಾ ಅವರ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ನಗುತ್ತಾ ಹೇಮಾ ಅವರು, ಇವತ್ತು ಹಲ್ವಾ ಮಾಡಿರುವುದು ನಾನಲ್ಲಪ್ಪ, ನಿನ್ನ ಹೆಂಡತಿ ಎಂದು ಅವನ ಮುಖವನ್ನ ನೋಡಲು ತಿಂತಾ ಇದ್ದ ಹಲ್ವಾ ಗಂಟಲಿನಲ್ಲಿ ಸಿಕ್ಕಾಕೊಂಡ ಅನುಭವ ಆಯಿತು ಏಜೆಗೆ. ನಿಧಾನವಾಗಿ ತಲೆ ಎತ್ತಿ ಮೀರಾ ಮುಖವನ್ನ ನೋಡಲು ಅವಳು ಹೆದರಿಕೆಯಿಂದ ಸುಮ್ಮನೆ ತಲೆ ತಗ್ಗಿಸಿ ನಿಂತಳು.
ಸುಮ್ಮನೆ ಊಟ ಮುಗಿಸಿ ಏಜೆ ಅದಕ್ಕೆ ಹಲ್ವಾ ಇನ್ನೂ ಸ್ವಲ್ಪ ಬೆಂದೇ ಇರಲಿಲ್ಲ, ಹಲ್ವಾದಲ್ಲಿ ಜಾಸ್ತಿ ಸಕ್ಕರೆ ಸುರಿದು ತುಪ್ಪನೇ ಸುರಿದಿಟ್ಟಿದ್ದಾರೆ ಎಂದು ಬೇಕಂತಲೇ ಕೊಂಕು ಹುಡುಕಿದ. ಮೀರಾ ಮುಖವನ್ನ ನೋಡಿ ಬೌಲ್ನಲ್ಲಿದ್ದ ಎಲ್ಲ ಹಲ್ವಾನ ಬಾಯಿಗೆ ಒಂದೇ ಸಲ ತುಂಬಿಕೊಂಡು ಕೈ ತೊಳೆದು ಎದ್ದು ಹೊರಗೆ ಹೋದನು ಏಜೆ. ಅವನ ಮಾತಿಗೆ ಹೇಮಾ ಅವರ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅದನ್ನೇ ನಿಜ ಎಂದು ನಂಬಿದ ಮೀರಾ ಕಣ್ಣುಗಳು ಅವನ ಮಾತಿಗೆ ತುಂಬಿಕೊಂಡಿತು. ಅವನ ಮಾತಿನಿಂದ ವಿದ್ಯೆ ಮನಸ್ಸಿಗೆ ಹಾಲು ಕುಡಿದಷ್ಟು ಸಂತೋಷವಾಗಿತ್ತು. ಅವಳ ಮುಖವನ್ನು ಕಂಡು ಹೇಮಾ ಅವರು ಬಾಯಿಲಿ ಕೂತ್ಕೋ ಎಂದು ಅವಳ ಮುಂದೆ ತಟ್ಟೆ ಇಟ್ಟು ಅವಳಿಗೂ ಕೂಡ ಊಟಕ್ಕೆ ಬಡಿಸಿದ್ರು. ಅವನ ಮಾತಿಗೆ ಯಾಕೆ ಇಷ್ಟೊಂದು ಬೇಜಾರು ಮಾಡಿಕೊಂಡು ಅಳೋದು? ಅವನು ಇಷ್ಟೊತ್ತು ಹೇಳಿದ ಯಾವುದೇ ಮಾತುಗಳು ನಿಜ ಅಲ್ಲ. ಅವರ ಮಾತಿನ ಅರ್ಥ ಆಗದೆ ಹೇಮಾ ಅವರ ಮುಖವನ್ನು ನೋಡಲು, ಅವನಿಗೆ ನೀನು ಮಾಡಿದ ಹಲ್ವಾ ತುಂಬ ಇಷ್ಟ ಆಗಿದೆ, ಆದರೆ ಅವನ ಈಗೋ ಇಂದ ಸುಮ್ಮನೆ ಹಾಗೆ ಹೇಳ್ದ, ಚೆನ್ನಾಗಿಲ್ಲ ಅಂದಿದ್ರೆ ಅವನು ತಿಂತಿದ್ನ ನೀನು ಹೇಳು ಪುಟ್ಟ ಅಂತ ಹೇಳಿ ಮೀರಾಗೆ ಸಮಾಧಾನ ಮಾಡಿದರು. ಮೀರಾ ಮನಸ್ಸಿನಲ್ಲಿ ಇವನಿಗೆ ಇಷ್ಟ ಆಗ್ತಿದ್ರೆ ನನಗೇನು, ನಾನು ನನ್ನ ಅಮ್ಮನ ಮನಸ್ಸಿಗೆ ನೋವು ಮಾಡಬಾರ್ದು ಅಂತ ತಾನೇ ನಾನು ಇಲ್ಲಿಗೆ ಬಂದಿದ್ದೇನೆ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ ಅಂತ ತನ್ನ ಮನಸ್ಸಲ್ಲೇ ಅಂದ್ಕೊಳ್ತಾಳೆ ಮೀರಾ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.